ನಮ್ಮ ಆತ್ಮೀಯ ರಮೇಶ್ ಅವರು ಈ ದಿವಸ ಸಾನಿಧ್ಯ ನ್ಯೂಸ್ ಆಫ್ ಕರ್ನಾಟಕ ನ್ಯೂಸ್ ಚಾನೆಲ್ನ ಲೋಗೋನ ಬಿಡುಗಡೆಗೊಳಿಸಿದ್ದಾರೆ. ಅವರಿಗೆ ಮತ್ತು ಅವರ ಟೀಮ್ಗೆ ಶುಭಾಶಯಗಳು. ಅವರು ಮತ್ತು ಅವರ ಟೀಮ್ ನಮ್ಮ ತೀರ್ಥಹಳ್ಳಿ ತಾಲೂಕು ಮತ್ತು ನಮ್ಮ ರಾಜ್ಯಾದ್ಯಂತ ಯಶಸ್ಸಿನ ಒಂದು ಕರ್ತವ್ಯ ನಿರ್ವಹಿಸಲಿ. ನ್ಯೂಸ್ ಚಾನಲ್ಲು ಮತ್ತು ಸಾರ್ವಜನಿಕ ಪಬ್ಲಿಕ್ ಮತ್ತು ನ್ಯೂಸ್ ಚಾನಲ್ ವತಿಯಿಂದ ಮ್ಯಾಕ್ಸಿಮಮ್ ಅವರಿಗೆ ಒಳ್ಳೆಯ ರೀತಿ ಏನೇನು ಯೂಸ್ಫುಲ್ ಇನ್ಫಾರ್ಮೇಷನ್ ಸಿಗಬಹುದು ಅಂತ ಇನ್ಫಾರ್ಮೇಷನ್ ಸಿಗಲಿ. ಮತ್ತು ಒಂದು ನ್ಯೂಸ್ ಟೀಮ್ ಏನಿದೆ, ಅವರು ಪ್ರಾಂಪ್ಟಾಗಿ ಕೆಲಸ ಮಾಡ್ತಾ ಒಂದು ಯಶಸ್ಸು ನಿರ್ವಹಿಸಲಿ ಅಂತ ಹಾರೈಸ್ತೀನಿ. ಧನ್ಯವಾದಗಳು.